ದಕ್ಷಿಣ ಭಾರತದ ಖ್ಯಾತ ನಟಿಯಾದ suhasini ಅವರು ಚಿತ್ರಪ್ರೇಮಿಗಳಿಗೆ ಚಿರಪರಿಚಿತರಾದವರು. ಕನ್ನಡದಲ್ಲಿ ಅನೇಕ ನಟರೊಂದಿಗೆ ಅವರು ನಟಿಸಿರುವ ಕಾರಣ ಕೆಲವರಿಗೆ ಅವರು ಕನ್ನಡದವರು ಅಂತ ತಿಳಿದುಕೊಂಡಿದ್ದಾರೆ. ಆದರೆ ಕನ್ನಡದವರಷ್ಟೇ ಅವರು ಆಪ್ತರಾಗಿ ಹೋಗಿದ್ದಾರೆ. ಕನ್ನಡವನ್ನು ಕೂಡ ಚೆನ್ನಾಗಿ ಮಾತಾಡಬಲ್ಲರು. suhasini ಅವರು ಮೂಲತಃ ತಮಿಳು ಚಿತ್ರರಂಗದವರು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜನಿಸಿದರು. ಮೊದಲಿಗೆ ಅವರು ಕ್ಯಾಮರಾದ ಹಿಂದೆ ಕೆಲಸ ಮಾಡಬೇಕು ಅಂತ ಆಸೆ ಪಟ್ಟರು. ಆದರೆ ಮುಂದೆ ಅವರು ನಟಿಯಾಗಿ ಬೆಳೆದು ಬಂದರು. ಇವರ ತಂದೆ ಚಾರು ಹಾಸನ್, ಇವರು ಕೂಡ ನಟರಾಗಿದ್ದರು. ಇವರ ಪತಿ ಖ್ಯಾತ ನಿರ್ದೇಶಕ maniratnam ಅವರು ನಿಮಗೆಲ್ಲ ಗೊತ್ತಿದೆ. suhasini ಅವರು ಕನ್ನಡ ಸೇರಿದಂತೆ ಮಲಯಾಳಂ, ತೆಲುಗು, ತಮಿಳು ಚಿತ್ರರಂಗದಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಕನ್ನಡದಲ್ಲಿ ಉಷಾ, ಬೆಂಕಿಯಲ್ಲಿ ಅರಳಿದ ಹೂ, ಬಂಧನ, ಅಮೃತವರ್ಷಿಣಿ, ಮುತ್ತಿನಹಾರ, ಸಿಂಧು ಭೈರವಿ ಅಂತ ಚಿತ್ರಗಳಲ್ಲಿ ಇವರು ನಟಿಸಿದ್ದಾರೆ. ಸಿಂಧು ಭೈರವಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಇವರಿಗೆ ಕೊಡಲಾಗಿದೆ. ದೂರದರ್ಶನದಲ್ಲಿ ಧಾರಾವಾಹಿಯನ್ನು ಕೂಡ ಅವರು ನಿರ್ದೇಶನ ಮಾಡಿದ್ದಾರೆ. ಕನ್ನಡದಲ್ಲಿ ವಿಷ್ಣುವರ್ಧನ್, ಅಂಬರೀಷ್, ಯಶ್, ಸುದೀಪ್, ದರ್ಶನ್ ಜೊತೆ ಕೂಡ ಇವರು ಅಭಿನಯಿಸಿದ್ದಾರೆ. ಮುಂದೆ ಇನ್ನಷ್ಟು ಚಿತ್ರರಂಗದಲ್ಲಿ ಅವರು ಚಿತ್ರಗಳಲ್ಲಿ ಅಭಿನಯಿಸಲಿ ಅಂತ ನಮ್ಮ ಆಸೆ. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.